ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಫೋನ್ ಟ್ರ್ಯಾಪ್ ಪ್ರಶ್ನೆಯೇ ಇಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಯಾವ ಮುಖಂಡರ ಫೋನ್ ಟ್ಯಾಪ್ ಮಾಡಲ್ಲ, ಮಾಡೋದಕ್ಕೆ ಬರೋದು ಕೂಡ ಇಲ್ಲ. ನಮ್ಮ ಸರ್ಕಾರ ಅಂಥದ್ದನ್ನ ಮಾಡಿಲ್ಲ, ಮಾಡೋದು ಕೂಡ ಇಲ್ಲ ಅಂತ ಹೇಳಿದ್ರು. ಇನ್ನು ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಗೃಹ ಸಚಿವರು, ಫೋನ್ ಟ್ರ್ಯಾಪ್ ಮಾಡೋಕೆ ಹೋಮ್ ಸೆಕ್ರೆಟರಿಯ ಅನುಮತಿ ಬೇಕಾಗತ್ತೆ, ಅವರು ಡೀಟೇಲ್ಸ್ ಕೊಡ್ಲಿ, ನಾವು ಖಂಡಿತ ಕ್ರಮ ಕೈಗೊಳ್ತೇವೆ, ಯಾರು ಟ್ರ್ಯಾಪ್ ಮಾಡ್ತಿದ್ದಾರೆ ಅನ್ನೋದನ್ನ ಚೆಕ್ ಮಾಡ್ತೇವೆ, ಖಾಸಗಿಯಾಗಿ ಯಾರಾದ್ರೂ ಮಾಡ್ತಿದ್ರೆ ನಮಗೆ ಸಂಬಂಧ ಇಲ್ಲ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿದ್ರು. ಇನ್ನು ಇದೇ ವೇಳೆ ಪ್ರಜ್ವಲ್ ರೇವಣ್ಣರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಿಗೆ ಮನವಿ ಕೂಡ ಮಾಡಿದ್ದೇವೆ, ವಿದೇಶಾಂಗ ಇಲಾಖೆ ರದ್ದು ಮಾಡಿದ್ರೆ ಪ್ರಜ್ವಲ್ ಬಂಧನ ಸುಲಭ ಅಂತ ಹೇಳಿದ್ರು. ಇನ್ನು ಪ್ರಜ್ವಲ್ ರೇವಣ್ಣನ ಬಗ್ಗೆ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಕೊಟ್ಟಿದ್ದೇವೆ, ಇಲ್ಲಿಯವರೆಗೂ ಇಂಟರ್ಪೋಲ್ನವರು ಅಧಿಕೃತವಾಗಿ ಮಾಹಿತಿ ಕೊಟ್ಟಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿದ್ರು.
ನೋಡಿ, ಯಾವುದ ಯಾವ ಮುಖಂಡರುಗಳನ್ನು ಕೂಡ ಅವರ ಫೋನ್ಗಳನ್ನು ನಾವು ಸರ್ಕಾರ ಅಧಿಕೃತವಾಗಿ ನಾವು ಯಾರೂ ಕೂಡ ಅಂದರೆ ಪೊಲೀಸ್ ಇಲಾಖೆಯಿಂದ ಆಗಬೇಕು, ಅದು ಅಂಥದ್ದು ಟ್ಯಾಪಿಂಗ್ ಮಾಡಿಲ್ಲ, ಮಾಡೋದಿಲ್ಲ ಮಾಡೋದಿಲ್ಲ. ಅದಕ್ಕೆ ಸರ್ಕಾರಿ ಆದೇಶ ಆಗಬೇಕಾಗ್ತದೆ. ಒಬ್ಬರನ್ನ ಫೋನನ್ನು ಟ್ಯಾಪ್ ಮಾಡಬೇಕು ಅಂತ ಹೇಳಿದರೆ home home secretary has to permit, ಅದು ಇಲ್ಲ.
sir, ಈಗ ಅವರು ಮಾಜಿ ಮುಖ್ಯಮಂತ್ರಿಗಳವರು, ಜವಾಬ್ದಾರಿ ಸ್ಥಾನದಲ್ಲಿರುವವರು, ಮೂವತ್ ನನ್ನನ್ನು ಸೇರಿದಂತೆ ಮೂವತ್ತು ಜನರ ಫೋನ್ ಟ್ಯಾಪಿಂಗ್ ಮಾಡ್ಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಅವ್ರಿಗೆ ಏನಿದೆ ಅದರ ಮೂಲ ವಿಚಾರಣೆ ಏನಾದ್ರು ಮಾಡ್ತೀರಾ?
ಅಲ್ಲ, ನಾವು ಅವ್ರು ಕೊಡಲಿ ಅಲ್ಲ, ಡೀಟೇಲ್ಸ್ ನಮ್ಗೆ ಕೊಡಲಿ ಕೊಡಲಿ ಡೀಟೇಲ್ಸ್ ಕೊಡಲಿ. I request Kumaraswamy to submit, ಕೊಡಲಿ. ನಾವೇನು ಕ್ರಮ ತಗೊಳ್ಳೋದಿಲ್ಲ ಅಥವಾ ತಪ್ಪಿಸ್ಕೊಂಡು ಓಡೋಗ್ತೀವಿ ಅಂತೇನಿಲ್ಲ, ಅವ್ರು ಕೊಡಲಿ. ಕೊಟ್ಟ ತಕ್ಷಣ ಅದನ್ನ ಕ್ರಮ ಮಾಡ್ತೀವಿ. ಯಾರು ಟ್ಯಾಪ್ ಮಾಡ್ತಾ ಇದ್ದಾರೆ, ಇಲಾಖೆಯಿಂದ ಮಾಡ್ತಿದ್ದಾರೆ, ಪ್ರೈವೇಟಾಗಿ ಮಾಡ್ಕೊಂಡು ನಮ್ಗೆ ಸಂಬಂಧ ಇಲ್ಲ. ಅದ್ರ ಮೇಲೆ ಕಂಪ್ಲೇಂಟ್ ಕೊಡಲಿ ಬೇಕಾದ್ರೆ, ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಣ. ಬಟ್ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಯಾರು ಮಾಡ್ತಾ ಇದ್ದಾರೆ ಹೇಳಬೇಕಲ್ಲ. ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡೋರೆ ಕೊಟ್ಬಿಟ್ರೆ ಅದಕ್ಕೆ ಸಪೋರ್ಟಿಂಗ್ ಇದು ಇರಬೇಕಲ್ಲ, ಜಸ್ಟಿಫಿಕೇಶನ್ ಇರಬೇಕಲ್ಲ.
ಅದು ಗೃಹ ಇಲಾಖೆನೇ ಮಾಡ್ಬೇಕಲ್ಲ ಸರ್.
ಅಲ್ಲ, ಅವರು ಅವ್ರು ಹೇಳಲಿ, ಅವ್ರು ಮಾಡಿದರೆ ನಾವು ನಮ್ಗೆ ಕೊಡಲಿ. Let him give give the list. ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.